ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. Tirupati Tirumala ಭಕ್ತರಿಗೆ TTD ಸಿಹಿ ಸುದ್ದಿಯೊಂದನ್ನು ನೀಡಿದೆ. ಲಡ್ಡು ಪ್ರಸಾದವನ್ನು ಆನ್ಲೈನ್ ಮೂಲಕ ಹಾಗೂ ದೇವಸ್ಥಾನದ ಪ್ರಸಾದ ಕೌಂಟರ್ಗಳಲ್ಲಿ ನೀಡಲಾಗ್ತಾ ಇತ್ತು. ಇದೀಗ ವಾಟ್ಸಪ್ ಮೂಲಕವೂ Tirupati ಲಡ್ಡುವನ್ನು ಬುಕ್ ಮಾಡಿ ನೀವಿರುವ ಸ್ಥಳಕ್ಕೆ ತರಿಸಿಕೊಳ್ಳಬಹುದಾಗಿದೆ. ಹೌದು, ಭಕ್ತರು ದೇವಾಲಯ ಸಂಬಂಧಿತ ಸೇವೆಗಳ ಪ್ರಯೋಜನ ಪಡೆಯಲು ಸಹಾಯವಾಗಲೆಂದು tirumala tirupati ದೇವಸ್ಥಾನ ಹೊಸ ವಾಟ್ಸಪ್ ಸೇವೆಯನ್ನು ಪರಿಚಯಿಸಿದೆ. ಅಲ್ಲದೆ TTD ಈಗ ಅಂತಹ 15 ಅಗತ್ಯ ಸೇವೆಗಳನ್ನು ವಾಟ್ಸಪ್ಗೆ ಸಂಯೋಜನೆ ಮಾಡಿದೆ. ಈ ಮೂಲಕ ಭಕ್ತರು ದೇವಾಲಯ ಭೇಟಿಗಳನ್ನು ಸುಲಭಗೊಳಿಸಬಹುದಾಗಿದೆ. ಈ ಸೇವೆಗಳು ಟಿಕೆಟ್ ಬುಕಿಂಗ್, ವಸತಿ ಲಭ್ಯತೆ ಮತ್ತು ದೇವಾಲಯದ ಸಮಯದ ನವೀಕರಣಗಳಂತಹ ಪ್ರಮುಖ ಅಂಶಗಳನ್ನು ಒಳಗೊಂಡಿವೆ. ಒಟ್ಟಾರೆ ಭಕ್ತರ ಅನುಕೂಲತೆಯನ್ನು ಹೆಚ್ಚಿಸಲು ಮತ್ತು ಕಾಯುವ ಸಮಯವನ್ನು ಕಡಿಮೆ ಮಾಡುವ ಉದ್ದೇಶದಿಂದ TTD WhatsApp ಸೇವೆಯನ್ನು ಜಾರಿಗೆ ತಂದಿದೆ. ವಾಟ್ಸಪ್ನಲ್ಲಿ TTD ಸೇವೆಗಳನ್ನು ಹೇಗೆ ಪ್ರವೇಶಿಸುವುದು, ಲಡ್ಡು ಪ್ರಸಾದವನ್ನು ಬುಕ್ ಮಾಡುವುದು ಹೇಗೆ ಎಂಬುದನ್ನು ತಿಳಿತಾ ಹೋಗೋಣ ಬನ್ನಿ. ವಾಟ್ಸಪ್ನಲ್ಲಿ ಲಡ್ಡು ಪ್ರಸಾದವನ್ನು ಬುಕ್ ಮಾಡುವ ವಿಧಾನವನ್ನು ನೋಡೋದಾದರೆ, ನಿಮ್ಮ ಮೊಬೈಲ್ ಫೋನಲ್ಲಿ 9552300009 ಈ ಸಂಖ್ಯೆಯನ್ನು ಸೇವ್ ಮಾಡಿಕೊಳ್ಳಿ. ಇದು ಆಂಧ್ರ ಸರ್ಕಾರಿ ನಾಗರಿಕ ಸಹಾಯವಾಣಿ ಸೇವೆಯಾಗಿದೆ. ಈ ನಂಬರ್ನ ವಾಟ್ಸಪ್ಗೆ ಹೋಗಿ ಸಂಖ್ಯೆಯನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮತ್ತು ಹಾಯ್ ಎಂದು ಸಂದೇಶ ಕಳುಹಿಸುವ ಮೂಲಕ ಚಾಟ್ ಅನ್ನು ಪ್ರಾರಂಭಿಸಿ. ಮೊದಲಿಗೆ ನೀವು ಈ ಸಂದೇಶವನ್ನು ಪಡೆಯುತ್ತೀರಿ. ಆಂಧ್ರ ಪ್ರದೇಶ ಸರ್ಕಾರಿ ನಾಗರಿಕ ಸಹಾಯಕ ಸೇವೆಗೆ ಸುಸ್ವಾಗತ. ನಿಮ್ಮ ಅನುಕೂಲತೆ ನಮ್ಮ ಆದ್ಯತೆ. ದಯವಿಟ್ಟು ನಿಮಗೆ ಅಗತ್ಯವಿರುವ ನಾಗರಿಕ ಸೇವೆಯನ್ನು ಆಯ್ಕೆ ಮಾಡಿ ಎಂಬ ಸಂದೇಶ ನಿಮಗೆ ಬರುತ್ತದೆ. ನಂತರ ನೀವು ಈ ಸೇವೆಗಳನ್ನು ಆಯ್ಕೆ ಮಾಡಿ ಮುಂದುವರಿಯಬಹುದು. ಇದರಲ್ಲಿ ಲಡ್ಡು ಸೇವೆಯನ್ನು ಆಯ್ಕೆ ಮಾಡಿ ಕೇಳುವ ಎಲ್ಲ ವಿವರಗಳನ್ನು ನೀಡಿ ಹಣ ಪಾವತಿಸಿದರೆ ಲಡ್ಡು ನೀವಿರುವ ಸ್ಥಳಕ್ಕೆ ಬಂದು ತಲುಪುತ್ತದೆ. ವಾಟ್ಸಪ್ನಲ್ಲಿ ಲಭ್ಯವಿರುವ ಸೇವೆಗಳು ಯಾವುವು ಎಂದು ನೋಡೋದಾದರೆ, ಸ್ಲಾಟ್ ಮಾಡಲಾದ ಸರ್ವದರ್ಶನ ಲೈವ್, Tirupatiಗೆ ಸರ್ವದರ್ಶನ ಟೋಕನ್ಗಳ ನೈಜ ಸ್ಥಿತಿ, ಸರ್ವದರ್ಶನ ಲೈವ್, ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ 2ರಲ್ಲಿ ಕ್ಯೂ ಸ್ಥಿತಿಯ ನವೀಕರಣಗಳು, Srivani trust live, Srivani trust ಟಿಕೆಟ್ಗಳ ಪ್ರಸ್ತುತ ಲಭ್ಯತೆ, ಮುಂಗಡ ಠೇವಣಿ ಮರುಪಾವತಿ ಲೈವ್, ಕೊಠಡಿ ಬುಕಿಂಗ್ಗಾಗಿ ಎಚ್ಚರಿಕೆ ಠೇವಣಿ, ಮರುಪಾವತಿಯ ನವೀಕರಣಗಳು. ಭಕ್ತರ ಒಟ್ಟಾರೆ ಅನುಭವವನ್ನು ಮತ್ತಷ್ಟು ಸುಧಾರಿಸಲು ದೇಣಿಗೆ ಮತ್ತು ಇತರ ದೇವಾಲಯ ಸಂಬಂಧಿತ ಸೇವೆಗಳ ಮಾಹಿತಿಯನ್ನು ಒಳಗೊಂಡಂತೆ ಹೆಚ್ಚುವರಿ ವೈಶಿಷ್ಟ್ಯಗಳೊಂದಿಗೆ ಈ ವಾಟ್ಸಪ್ ಸೇವೆಯನ್ನು ವಿಸ್ತರಿಸಲು TTD ಯೋಜನೆಯನ್ನು ರೂಪಿಸಿಕೊಂಡಿದೆ.
ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರೊಂದಿಗಿನ ಪರಿಶೀಲನಾ ಸಭೆಯ ನಂತರ ಘೋಷಿಸಲಾದ ಈ ಉಪಕ್ರಮವು ಸೌಲಭ್ಯಗಳನ್ನು ಸುಧಾರಿಸಲು ಮತ್ತು ದೇವಾಲಯ ಭೇಟಿ ಅನುಭವದಲ್ಲಿನ ವಿಳಂಬವನ್ನು ಕಡಿಮೆ ಮಾಡುವ ಪ್ರಯತ್ನದ ಭಾಗವಾಗಿದೆ. ಟಿಟಿಡಿಯಿಂದ ವಾಟ್ಸಪ್ ಆಧಾರಿತ ಸೇವೆಗಳ ಪರಿಚಯ ಆಂಧ್ರಪ್ರದೇಶ ಸರ್ಕಾರದ ಇ-ಆಡಳಿತ ತಂತ್ರಕ್ಕೆ ಅನುಗುಣವಾಗಿದೆ. ಇದನ್ನು ಈಗಾಗಲೇ ವಿವಿಧ ಸಾರ್ವಜನಿಕ ಸೇವೆಗಳಿಗೆ ಬಳಸಲಾಗಿದೆ.